Hi hello guys, welcome back to our YouTube channel. ಇವತ್ತಿನ ವ್ಲಾಗ್ ಏನಪ್ಪ ಅಂತ ಅಂದರೆ, ಇದು ದುರ್ಗಮ್ಮ ಗುಡಿದು ಸಿಡಿ ಬಂಡಿ ಇದೆ. ಸೊ ಅದನ್ನ ನೋಡೋಕೆ ಹೋಗ್ತಾ ಇದ್ದೀವಿ. ನಿಮ್ಮೆಲ್ರಿಗೂ ಗೊತ್ತಿರುತ್ತೆ ಅನಿಸುತ್ತೆ ಬಳ್ಳಾರಿಯ ಕನಕದುರ್ಗಮ್ಮ ಎಷ್ಟು ಪವರ್ಫುಲ್ ಅಂತ ಹೇಳಿ. ಸೊ ಆ ದೇವ್ರದ್ದು ಸಿಡಿ ಬಂಡಿ ಇದೆ, ನಾವೀಗ ನೋಡೋಕೆ ಹೋಗ್ತಾ ಇದ್ದೀವಿ. ಬನ್ನಿ, ಯಾರ್ಯಾರು ಹೋಗ್ತೀವಿ ಅಂತಲೂ ತೋರಿಸ್ತೀನಿ. ನಮ್ಮ ಅತ್ತಿಗೆ ಏನು ಮಾಡ್ತಿದ್ದಾರೆ ನೋಡೋಣ ಬನ್ನಿ. ಸಿಹಿ ನೋಡಿ ಗಾಯ್ಸ್, ಸಿಹಿ ಸಿಹಿ ಇಲ್ಲಿ ನೋಡು, ವಾವ್ ಸೂಪರ್. ಇಲ್ಲಿ ನೋಡಿ ಸಿಹಿ, ಅತ್ತೆ ಅತ್ತೆ ಹಾಯ್ ಮಾಡೆ, ಸಿಹಿ ಹಾಯ್ ಮಾಡು. ನಾವಿಷ್ಟು ಜನ ಹೋಗ್ತಾ ಇದ್ದೀವಿ ಜಾತ್ರೆಗೆ, ನಡ್ಕಂತ ಹೋಗ್ತಾ ಇದ್ದೀವಿ. ಹಾಯ್ ಮಾಡ್ರಿ, ಹಾಯ್ ಮಾಡ್ರಿ ಎಲ್ಲರೂ, ಹಾಯ್ ಮಾಡು ಮಾಮ, ಹಾಯ್ ಮಾಡು ಮಾಮ. ಯಾವಾಗಾದ್ರೂ ಯಾವತ್ತಿದ್ರೂ ಬರೀ ಲೇಟೆ ಗೈಸ್. ಈಕಿದಂತೂ ಎಷ್ಟು ನಾನು ಅವಾಗೇ ಹೋದಾಗ ಜಡೆ ಹಾಕ್ಕಂತಿದ್ಲು, ಇವಾಗ ಬಂದಾಳ ಇನ್ನ ಕಮ್ಗ. ನನ್ನ ಪಾರ್ಟ್ನರ್ ನನ್ನ ಪಾರ್ಟ್ನರ್ ಗೈಸ್ ಸ್ಪೆಟ್ಸ್ ಚಶ್ಮಿಶ್
ಚಶ್ಮಿಶ್ ಚಶ್ಮಿ ಗ್ರೂಪ್. ನಮ್ಮ ಫ್ರೆಂಡ್ಸ್ ಎಲ್ಲರೂ ನನ್ನ ನೋಡಿದ್ರೆ ಚೈತ್ರ ನೋಡ್ದಂಗೆ ಆಗುತ್ತೆ, ಚೈತ್ರ ನೋಡ್ದಂಗೆ ಆಗುತ್ತೆ ಅಂತ ಹೇಳ್ತಾರೆ.
ಚಶ್ಮಿ because ನಾನು ಸ್ಪೆಟ್ಸ್ ಇಟ್ಕೊಂತೀನಲ್ಲ, ಸೊ ಅದಕ್ಕೋಸ್ಕರ
ನಮ್ಮ ಫ್ರೆಂಡ್ಸ್ ಎಲ್ಲರೂ ಈ ವ್ಲಾಗ್ ನೋಡ್ತಾರಲ್ಲ ಅದಕ್ಕೆ.
ಗೈಸ್. ನಾವು ನಡ್ಕೊಂತ ಹೋಗ್ತಾ ಇದ್ದೀವಿ ಗೈಸ್. ಎಷ್ಟು ಕಿಲೋಮೀಟ್ರ್ ಐತ್ಲೆ?
ಒಂದು ಐದು ಕಿಲೋಮೀಟರ್ ಇದೆ.
ಫೈವ್ ಕಿಲೋಮೀಟರ್ಸ್ ನಮ್ಮೂರಿಂದ ಬಳ್ಳಾರಿಗೆ ಫೈವ್ ಕಿಲೋಮೀಟರ್ಸ್. ಸೊ ನಾವು ನಡ್ಕೊಂತ ಹೋಗ್ತಾ ಇದ್ದೀವಿ. ಹಾಂ, ಇಲ್ಲ ಇಲ್ಲ, ಬರೀ ಏನಾನೇ ಹೇಳ್ಬೇಕು ಇದಕ್ಕೆ.
ಅಲ್ಲ, ನಾನು ಏನು ಯೋಚನೆ ಮಾಡ್ತೀನಿ ಅಷ್ಟೇ, ಹೋಗ್ತಿದ್ದೀನಿ.
ಹೇಳು ಅಷ್ಟೇ ಗೈಸ್. ಗೈಸ್ ಇಲ್ಲಿ ನಮ್ಮ ಸಿಹಿ ಅವರಮ್ಮ ಅಲ್ಲಿ ವ್ಲಾಗ್ ಮಾಡ್ತಿದ್ದಾಳ ಅಂತೇಳಿ ಇಲ್ಲಿ ಅವ್ರ ಅಮ್ಮನ್ ನೋಡ್ತಾ ಇದ್ಲು ಈಕಿ.
ಗೋಬಿ ನಮ್ ಸಿಹಿ ಹೋಗೋರಿಗೆ ಬರೋರಿಗೆ ಎಲ್ಲರಿಗೆ ಬಾಯ್ ಬಾಯ್ ಹಾಯ್ ಹಾಯ್ ಮಾಡೋದು.
ಚೈತ್ರ ಹೋಗೋರು ಬರೋ ಚೈ ಗೈಸ್, ಚೈತ್ರ ಹೋಗೋರು ಬರೋರು.
ನಾನೇ ಗೈಸ್ ಹೋಗೋರು ಬರೋರು, ನನಗೆ ಬಾಯ್ ಮಾಡ್ತಿರೋದಕ್ಕಿ. ಯಾ ಮನೆ ತೋರ್ಸ, ಮನೆ ತೋರ್ಸ
ನಾನು ಅಲ್ಲಿಗ ನೋಡ್ರಿ
ಗೈಸ್. ಈ ಮನೆ ಮಾತ್ರ ಅಬ್ಬಬ್ಬ ಏನ್ ಹೈಲೈಟ್ ಐತೆ ಗೈಸ್ ಮದುವೆ.
ಅಕ್ಕ, ಮದ್ವೆ ಮಾಡಿದ್ರ
ಈ ವಿಡಿಯೋನ ನಾನು ನಮ್ಮ ಅತ್ತಿಗೆಗೆ ಒಪ್ಸಿದ್ದೀನಿ, ನೀನೇ ಮಾಡು ಅಂತೇಳಿ. ಯಾಕೆ ಗೊತ್ತಾ, ಪ್ರತಿಯೊಂದು ವ್ಲಾಗ್ ನಾನೇ ಮಾಡ್ತೀನಲ್ಲ, ಸೊ ಅದಕ್ಕೆ ಇದೊಂದು ವ್ಲಾಗ್ ನೀನು ಮಾಡು.
ಅಬ್ಬಾ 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 ಅಬ್ಬಾ. ಹ್ಮ್ ಯಾಕ ಮಕ್ ಮಕ್ ಬಡದ್ರೆ ಹೆಂಗಿರ್ತತೆ. ಫಸ್ಟ್ ನಾನೇ ಮಾಡ್ತಿದ್ದೆ, ಇವಾಗ ಸ್ವಲ್ಪ ಬಿಟ್ಕೊಟ್ಟಿನ್ ಮಾಡ್ಲಿ ಅಂತ.
ಹ್ಞೂ ಅಯ್ಯಯ್ಯೋ, ಐಡಿಯಾಸ್ ಕೂಡ ನಿಂದೆ ಮತ್ತೆ.
ನನಗ್ ಡೆಲಿವರಿ ಆಯ್ತಲ್ಲ, ಹಾ ಐಡಿಯಾಸ್ ನಾನೇ ಕೊಡ್ತಿರ್ತೀನಿ, ಮಾಡಂಗಿಲ್ಲ.
ಹ್ಮ್ ಐಡಿಯಾಸ್ ನಮ್ಮ ಕಾಲೇಜ್ನ ಫಂಕ್ಷನ್ಸ್ ಐಡಿಯಾಸ್ ಈಕಿ ಕೊಡ್ತಾಳ ಹೇಳ್ರಿ.
ಕಾಲೇಜು ಬಿಟ್ಬಿಡು, ಮನೆಗಳು ಅದು
ಮನೆಗಳು ಅವ್ ಯಾವ ಮಾಡಿವಿ?
ಆ ರಿನೋವೇಷನ್ದು ಮಾಡಂದೆ ಮಾಡ್ಲಿಲ್ಲ. ಇಷ್ಟೇ ಕಂಟೆಂಟ್ ಇದ್ದಾಗ ಮಾಡಂಗಿಲ್ಲ ಈ ಹುಡುಗಿ.
ಗೈಸ್, ಎಷ್ಟೋ ದಿವಸ ಆದ್ಮೇಲೆ ನಮ್ಮ ಅತ್ತೆ ತುಂಬಾ ಚೆನ್ನಾಗಿ ಕಾಣ್ತಿದ್ದಾರೆ.
ಅಬ್ಬಾ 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 ಅಬ್ಬಾ.
ಸಿಹಿ ಸಿಹಿ ಓಮ್ಮ, ನಮ್ಮ ಹುಡುಗಿ ಗೊಂಬೆ ಗೊಂಬೆ ತರ ಕಾಣ್ತಾ ಇದ್ದಾಳೆ.
ಅಮ್ಮ ನಾನೇ ಗೊಂಬೆ ತರ ನಿನ್ ಮಗಳಲ್ಲ.
ಅಮ್ಮ, ನನ್ ಮಗಳ ಮಾತಾಯಿ, ನೀನಲ್ಲ. ನೀನು ಹೂವು ಇಟ್ಕೊಂಡು ನಮ್ಮ ಹುಡುಗಿ ಏರ್ ಬ್ಯಾಂಡ್ ಇಟ್ಕೊಂಡಿದ್ದಾಳೆ, ಗೊಂಬೆ ತರ ಕಾಣ್ತಾ ಇದ್ದಾಳೆ.
ಅಕ್ಕ ಅಕ್ಕ turn back, Goramavva will give you one.
ನಮ್ ಸಿಹಿ ರೊಚ್ಚಿಗೆದ್ದಾಳಾಗ್ಲೇ, ನಿದ್ದೆ ಮೊಬ್ಬೆಲ್ಲ ಹೋಗೈತೆ, ಸುಮ್ಮನೆ ಹರ್ರಿಸ್ತಾಳೆ.
Start ಮಾಡ್ತಾಳೆ ಇವಾಗಿಂದ ಆಯ್ತು.
ಈಗ ಆ ಎಲ್ಲರೂ ಇಲ್ಲಿ ಸ್ಟಾಪ್ ನೀರ್ ಕುಡಿಯಾಕ. ಅವ್ರು ಅವ್ರು ನೋಡ್ರಿ, ಎಲ್ಲಿ ಕನ್ನಡಿ ಸಿಗಂಗಿಲ್ಲ, ಹೋಗ್ಬಿಡ್ತಾರ
ನೋಡಿ ದುರ್ಗಮ್ಮ ಸಿಡಿಗೆ ಬಂದಿರೋರು.
ನೋಡ್ರಿ ಗೈಸ್. ಹಾ, ಹಿಂಗ್ ಗಾಡಿ ಎಲ್ಲ ಮಾಡ್ಕೊಂಡ್ ಬಂದಿದ್ದಾರೆ. ನಮ್ದು ಇಲ್ಲಿ ಸಂಗನಕಲ್ ಹತ್ರ ಅಂತ ನಾವು ನಡ್ಕೊಂಡ್ ಬಂದಿದೀವಿ ಅಷ್ಟೇ.
ಅಲ್ಲಿ ನೀನ್ ತಿನ್ನೋದಿಲ್ಲ ಅಲ್ಲಿ
ಗೈಸ್, ಇಲ್ಲಿ ಊಟ ಇಕ್ಸ್ತಿದ್ದಾರೆ.
ಅಕ್ಕ, ನೀನ್ ತಿನ್ನೋದಿರಲ್ಲ ಅಲ್ಲಿ ನೋಡ್ಕೊಂಡ್ ಬರಪ್ಪ. ಹೋಗಿ ಏನೋ ಅದಾವ ನೋಡೋಣ ಬಾ.
ಇವ್ರಾಗ್ಲೇ ಬಂದ್ ನಿಂತ್ಬಿಟ್ಟಾರ. ಏನದು
ಬೆಸ್ಟ್ ಪುಳಿಯೋಗರೆ, ಪುಳಿಯೋಗರೆ ಮತ್ತೆ ಕೇಸರಿ ಬಾತ್.
ಪುಳಿಯೋಗರೆ ಕೇಸರಿ ಬಾತ್.
ಟೇಸ್ಟ್ ಹೆಂಗೈತೆ?
ಬಾತ
ಹ್ಮ್
ಫೇಲ್ ಆದವರೆಲ್ಲ ಬಿ ಸಿ ಆಗಿ ಬರ್ತಾರ ಗೊತ್ತಾ?
ಈ ಹುಡುಗಿ ಸೈನ್ಸ್ ತಗೊಂತೀನಿ ಅಂತ, ಈ ಹುಡುಗಿ ತಗೋಬೇಡ ಅಂತ, ಈ ಹುಡುಗಿಗೆ ತಗೋಬೇಡ ಸೈನ್ಸು ಅಂತ ನಾವ್ ಹೇಳ್ತಾ ಇದೀವಿ.
ಸೈನ್ಸ್ ಸೈನ್ಸ್ ತಗೊಂಡ್ರೆ ವ್ಯಾಲ್ಯೂ ಅಂತ
ಸೈನ್ಸ್ ತಗೊಂಡ್ರಂದೇ ವ್ಯಾಲ್ಯೂ ಅಂತ ಅಂದ್ರೆ B com, B C A, B B ಎಗೆ ಏನ್ ವ್ಯಾಲ್ಯೂವೇ ಇಲ್ಲ. ಏನ್ ಮಾತಾಡ್ದಿ?
ಹಂಗಲ್ಲ, ಇವಾಗ ಸೈನ್ಸ್
ಇವ್ರು ಬಂದ್ರು ಗೈಸ್.
ನಾವು ಗೈಸ್ ನಡ್ಕೊಂಡ್ ಬಂದೀವಿ,
ಹೆಂಗಿತ್ತು ಎಕ್ಸ್ಪೀರಿಯನ್ಸ್?
ನಾವು ನಡ್ಕಂತ ಬಂದೀವಿ, ಇವ್ರಾದ್ರೆ ಗಾಡಿ ಮೇಲೆ ಬಂದಾರ ನಮ್ನ ಬಿಟ್ಟು.
ಹಾ, ಮಕ್ ಬಡಿತೀನಿ ನೋಡು.
ಏನ್ ಮಕ್ಳಿರ್ತೀವಿ
ನಮ್ನ ಎಷ್ಟು ಹಿಂದೆ ಬಿಟ್ಟು ಮುಂದಕ್ಕೆ
ಎಷ್ಟು ಇನ್ನ ಬಿಟ್ಟಿಲ್ ಮತ್ತೆ
ನೀವ್ ಅಷ್ಟು
ಬಂದ್ಬಿಟ್ರು.
ನೀವು
ನೀವು ನಿಧಾನ ಬಂದ್ರೆ ನಾವೇನ್ ಮಾಡ್ಬೇಕು?
ನಾವು ನಿಧಾನ ಬಂದ್ವಿ, ನಮ್ ಸರಿಗ್ ಬರ್ಬೇಕು.
ನಿಧಾನ ಅಲ್ಲ, ಜ್ಯೂಸ್ ಕುಡ್ತೀವಿ ನಾವು. ಹ್ಮ್, ಜ್ಯೂಸ್ ಕುಡ್ದಿರಿ ಜ್ಯೂಸ್.
ಜ್ಯೂಸ್ ಜ್ಯೂಸ್ ಕುಡಿತಿದ್ವಿ ನಾವು.
ಏನ್ ಜ್ಯೂಸ್ ಕುಡ್ತೀವಿ?
ನಾವು ನಮ್ ಸೊಸೆನ ಎತ್ಕೊಂಡು ಎಷ್ಟು ಎಲ್ಲೇವರೆಗ್ ಬಂದೀವಿ ಗೊತ್ತಾ? ಬಿಟ್ಟು ಬಂದ್ಬಿಟ್ಟಾರ ಇವ್ರು.
ಹ್ಮ್, ಎಲ್ಲ ಹೊರಗೆ ಬಂದ್ ಬಿಟ್ಟು ಏನ್ ಬಂದಿಲ್ಲ ಅವರು, ನಮ್ನ ಬಿಟ್ಟು ಮುಂದಕ್ಕೆ ಬಂದಾರ. ಅವ್ರನ್ನ ನಾವು ಹಿಂದಕ್ಕೆ ಹಾಕ್ಬೇಕಂತ ಗಾಡಿ ಬಂದಿದೀವಿ ಅಷ್ಟೇ.
ಅನ್ಲಿಮಿಟೆಡ್ ಫುಲ್ ಸೈನ್ಸ್ ತಗೋಬೇಡ. ಇವಾಗ್ಲೇ ಇಂಥ ಪರಿ ಓದ್ತದಿ ಟೆಂತ್ ವರೆಗೆ, ಇನ್ನ ಪಿ ಯುದಾಗ ತಗೊಂಡಿ ಅಂತ ಅವಾಗೂ ಹಿಂಗೆ ಮಾಡ್ತಾರ ನೋಡು.
ಹುಚ್ಚಿ ಆಗ್ತೀಯ
ಹ್ಮ್ ಅಟ್ಲೀಸ್ಟ್ ಸ್ವಲ್ಪ ರಿಲೀಫ್ ಮಾಡ್ಕೊ ನೀನು ನೀನು ಒಂಚೂರು.
ಪಲ್ಲು. ಪಲ್ಲು, ಸುಮ್ಮನೆ ನೀನು ಏನು ಓದ್ಬೇಡ, ಮನೆಗೆ ಮೊಸರು ತಿಕ್ಕು.
ಹಾ
ಪಲ್ಲು, ಸುಮ್ಮನೆ ನೀನು
ಹಂಗ ಒಂದ್ ಹಂದಿ ಒತ್ತ ಇದ್ದಂಗ ಇದ್ದೀರಿ ಒಂದೊಂದು.
ಹಿಂದಕ್ಕೆ ಸರಿ ನಾನು
ಅಕ್ಕ, ನಾನು ಏನೋ ಒಂದು ಜೀವನದಾಗ ಸಾಧನೆ ಬೇಸ್ ದುಡ್ದು ಬರೀ ಡಿಗ್ರಿ ಡಿಗ್ರಿ ತಗೊಂಡ್ರೆ ಸಾಧಿಸ್ಬೋದು.
ಸಾಧಿಸ್ಬೇಕಲ್ಲ ಈಗ.
ಬೇಸ್ ಕೈ ತುಂಬಾ ದುಡ್ಡು ಬರ್ಬೇಕು ನನಗೆ, ಬೇಸ್ ದುಡಿಬೇಕು, ದುಡ್ಡೇ ದುನಿಯಾ.
ಅಲ್ಲ, ನಾನು ನಾನೊಂದು ಹೇಳ್ತೀನಿ, ಡಿಪ್ಲೊಮಾ ಮಾಡಿ ಆ ಇದು ನಮ್ಮ ನಮ್ಮ ಬಳ್ಳಾರಿಗೆ ಹತ್ರ ಅಂದ್ರೆ ಜಿಂದಾಲ್. ಜಿಂದಾಲ್ದಾಗ ಆರಾಮ್ ಜಾಬ್ ತಗೋಬೋದಲ್ಲ ಡಿಪ್ಲೊಮೊ ಮೇಲೆ.
ನಮ್ ಟೆಂತ್ ಮುಗಿಲ್ ತಡ್ರಿ.
ಫಸ್ಟ್ ಟೆಂತ್ ಮುಗಿಲಿ, ಆಮೇಲೆ ಜಾಬ್ ಬಗ್ಗೆ ಯೋಚನೆ ಮಾಡೋಣ.
ಅಮ್ಮ ಆಕಿ ಸೈನ್ಸ್ ತಗೊಂತೀನಂತ ಆಲ್ರೆಡಿ ಹೇಳಿದಾಳೆ, ಅದಕ್ಕೆ ನಾವು ಹೇಳಿದ್ದು
ಏನ್ ಹೇಳ್ತಿದ್ದೀರಿ?
ಈಗ ನಮ್ ಫ್ರೆಂಡ್ ಹೇಳಿದ್ದು, ಆಕಿ ಹೇಳಿದ್ಕೆ ಹೇಳಿದ್ದು.
ನಾವು ಡಿಪ್ಲೊಮೊ ತಗೊಳ್ರಿ ಅಂತ.
ಹೇಳ.
ಹಲೋ ಮೋಟೋ,
ಬರ್ರಿ ಬರ್ರಿ, ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ.
ಬೇಗ ಭಯ ಪಡ್ಬೇಡ ಬಾ. ನಾನು
ನಮ್ಮ ಮನೆಯಲ್ಲಿ ನೋಡ್ತಾರೆ, ನಮ್ಮ ಮನೆ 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 ನಮ್ಮ ಅಣ್ಣ ಅದಾನ. ನಮ್ಮ ಮನೆ ಅದ ನೋಡಿ ಗೈಸ್. ಹೇ ಲೈಕ್ ನನ್ನ
ಜನ ಸಾಗರ.
ಇಷ್ಟು ಜನರಲ್ಲಿ ನಾನು ಒಬ್ಳು ಗೈಸ್.
ಆ ಬಾ ಬಾ ಬಾ, ಎಂತ ಡೈಲಾಗ್.
ಮುಂದಕ್ಕೆ ಹೋಗೋ ಗಾಯ್ಸ್, ಹಂಗಾರೆ ನೀವು ನನ್ನ ಬಗ್ಲಿಗೆ ಯಾಕೆ ನಿಂತೀರಿ?
ಹಾ, ಇರ್ಲಿ ಇರ್ಲಿ ಇರ್ಲಿ.
ಎಲ್ ಇ ಡಿ ಅಲ್ಲಿ ತೋರಿಸ ಗುಡಿ ಒಳಗಡೆ ಏನೇನಾಗುತ್ತೆ ಎಲ್ಲ.
ಇವಾಗ ಅಲ್ಲಿ ಮುಂದೆ ಇದ್ವಿ ತುಂಬಾ ಸೆಕೆಯಿಂದ.
ಇಲ್ಲಿಗೆ ಬಂದು ಹಿಂದೆ ಬಂದ್ವಿ, ಚೆನ್ನಾಗಿತ್ತು ಎಕ್ಸ್ಪೀರಿಯನ್ಸ್ ಮಾತ್ರ ಸೂಪರ್.
ವಾವ್, ಎಷ್ಟ್ ಚೆನ್ನಾಗಿದಾವಲ್ಲ ಬಲೂನ್ಸ್.
ಗೈಸ್ ಇವರೆಲ್ಲರೂ ತಿಂತಾ ಇದ್ದಾರೆ.
ಸ್ವಲ್ಪ ಮಾಡ್ಲೆ
ಕವಿ, ಕ್ಯಾಶ್ ಇದ್ರೆ ಕೊಡು.
ಫಸ್ಟ್ ಕೊಡ್ರಿ.
ಗೈಸ್ ಜಾತ್ರೆ ಎಲ್ಲ ಮುಗೀತು ನೋಡಿ, ಮನೆಗೆ ಹೋಗ್ತಾ ಇದ್ದಾರೆ ಎಲ್ಲರೂ.
ಲೈಟಿಂಗ್.
ಇವಾಗ ಟೈಮ್ ಬಂದು ಗಂಟೆ ಆಯ್ತು. ನಾವು ಬಂದಿದ್ದು ನಾಲ್ಕು ಗಂಟೆಗೆ. ನಡ್ಕೊ ಹಾ ನಾಲ್ಕೂವರೆ ನಾಲ್ಕು ಗಂಟೆ ಆಗಿತ್ತು.
ನಡ್ಕೊಂಬಂದು ಜಾತ್ರೆ ಜಾತ್ರೆ
ಸಿಡಿ ಬಂಡಿ.
ಸಿಡಿ ಬಂಡಿ ಎಲ್ಲ ಮುಗಿಸ್ಕೊಂಡು ಹೋಗೋಷ್ಟಿಗೆಲ್ಲ ಏ ಬಲ್ಲ.
ನೋಡಿ ಗೈಸ್, ಎಷ್ಟು ರಶ್ ಇದೆ. ಗೈಸ್, ನಾವೀಗ ಮನೆಗೆ ಬಂದ್ವಿ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ. ಈ ವ್ಲಾಗ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thanks for watching.